ಮಣ್ಣಿನ ಮಗ.
ಇವತ್ತಿನ ಈ ಕಾರ್ಯಕ್ರಮದೊಳಗ ಕೃಷಿ ಮಾರುಕಟ್ಟೆಯಲ್ಲಿನ ಅನುಭವ ಕುರಿತು ಅಫ್ಜಲ್ಪುರ್ ತಾಲೂಕಿನ ಹಸರುಗುಂಡಗಿ ಗ್ರಾಮದ ರೈತರಾದ ಹನುಮಂತಪ್ಪ ಬೆಳಗುಂಪಿ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣಂತ. ಇವರನ್ನ ಸಂದರ್ಶಿಸುತ್ತಾರೆ ಸೋಮಶೇಖರ್ ಎಸ್ ರುಳಿ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ, ರೈತರು ರೈತಾಪಿ ಕೆಲಸ ಮಾಡೋದ್ರ ಜೊತೆಗೇನೆ ಮಾರ್ಕೆಟಿಂಗ್ ಕೂಡ ಮಾಡಬೇಕು ಅನ್ನುವಂಥ ಒಂದು ವಿಚಾರದೊಳಗೆ ತಜ್ಞರು ಕೂಡ ಇದನ್ನೇ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ರೈತರು ಮಾರ್ಕೆಟ್ ಮಾಡಬೇಕು, ನಮ್ಮ ರೈತರು ಆರ್ಥಿಕತೆಯನ್ನು ಅಧ್ಯಯನ ಮಾಡಬೇಕು ಮತ್ತು ಹೆಚ್ಚಿನ ಲಾಭ ಪಡ್ಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಬೇಕು. ಯಾಕಂತಂದ್ರೆ ಭಾಳ ಕಷ್ಟಪಟ್ಟು ಈ ಬೆಳೆಯನ್ನು ಬೆಳೆದಿರ್ತಾರೆ ಮತ್ತು ಅದಕ್ಕೆ ಯೋಗ್ಯ ಬೆಲೆ ಬರಬೇಕು ಅಂತಂದ್ರೆ ನಾವು ಮಾರ್ಕೆಟನ್ನು ಸ್ಟಡಿ ಮಾಡಬೇಕಾಗ್ತದೆ. ಹೊಸ ಹೊಸ ಯೋಜನೆಗಳನ್ನು ನಾವು ಮಾಡಿ ನಮಗೆ ನಾವೇ ಹೆಲ್ಪ್ ಮಾಡಿಕೊಳ್ಳುವಂಥ ಒಂದು ಸನ್ನಿವೇಶವನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಬೇಕಾಗ್ತದೆ. ಇಂಥ ಒಂದು ಸನ್ನಿವೇಶದೊಳಗೆ ನಾವು ಇವತ್ತು ತಮಗೆ ಅಫಜಲ್ಪುರ್ ತಾಲೂಕು ಹಸರುಗುಂಡಿಗೆಯ ಅನುಭವಸ್ಥ ರೈತರಾಗಿರುವಂಥ ಹನುಮಂತಪ್ಪ ಬೆಳಗುಂಪಿ ಅವರನ್ನು ಪರಿಚಯ ಮಾಡಿಸ್ತಾ ಇದ್ದೀವಿ. ನಮ್ಮ ಜೊತೆಗೆ ಈಗ ಬೆಳಗುಂಪಿ ಅವರು ನಮ್ಮ ಸ್ಟುಡಿಯೋದೊಳಗಿದ್ದಾರೆ. ಹನುಮಂತಪ್ಪ ಬೆಳಗುಂಪಿ ಅವರೇ, ತಮಗೆ ಹಾರ್ದಿಕವಾದಂತಹ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಕಳೆದ ಅನೇಕ ವರ್ಷಗಳಿಂದ ಹನುಮಂತಪ್ಪ ಅವರು ಸಾವಯವ ಕೃಷಿ ಮಾಡ್ತಾ ಇದ್ದಾರೆ. ಸಾವಯವ ಕೃಷಿ ಮಾಡೋದಷ್ಟೇ ಅಲ್ಲದೆ ಸಾವಯವ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ಒಂದು ಕಾರ್ಯವನ್ನು ಕೂಡ ಮಾಡಿ ಅವರು ಬೇರೆಯವರಿಗೆ ಮಾದರಿಯಾಗಿದ್ದಾರೆ. ಯಾಕೆ ಅವರು ಸಾವಯವ ಕೃಷಿಗೆ ಇಳಿದ್ರು ಮತ್ತು ಈಗೇನು ಅವರು ಮಾರ್ಕೆಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ಪದ್ಧತಿಯನ್ನು ಅಳವಡಿಸ್ಕೊಳ್ತಾ ಇದ್ದಾರೆ ಮತ್ತು ಯಾವ ಆಧಾರದ ಮೇಲೆ ಅವರು ಈ ಒಂದು ಕೃಷಿಯನ್ನ ತಗೊಂಡು ಹೊಂಟಿದ್ದಾರೆ ಮುಂದೆ ಅನ್ನೋದ್ರ ಬಗ್ಗೆ ನಾವು ಅವರ ಅನುಭವಗಳನ್ನು ಕೇಳೋಣ. ಹನುಮಂತಪ್ಪ ಅವರೇ, ಮೊದಲೇದಾಗಿ ನಮಗೆ ಹೇಳ್ರಿ, ಸಾವಯವ ಕೃಷಿ ಅನ್ನುವಂಥದ್ದು ಏನದ? ಅದು ಮೊದಲ ತಮ್ಮ ಸಾಂಪ್ರದಾಯಿಕ ಕೃಷಿಯನ್ನು ತಾವು ಮಾಡ್ತಾ ಇದ್ರಿ, ತಂದೆ ತಾಯಿ ಮಾಡ್ಕೊಂಡು ಬಂದಂಥ ಒಂದು ಏನು ವೃತ್ತಿ ಇತ್ತು, ಅದನ್ನು ನೀವು ಕಾಯಕವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ. ಆದ್ರೆ ಸಾವಯವ ಕೃಷಿನೇ ಮಾಡಬೇಕು, ಅದರಿಂದ ನಾವು ನಮ್ಮ ಜನರ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು, ಅವರಿಗೆ ಒಂದು ಒಳ್ಳೆಯ ಆಹಾರವನ್ನು ಕೊಡಬೇಕು ಅನ್ನುವಂಥ ಒಂದು ಯೋಚನೆ ಬಂದು ಈ ಎಲ್ಲ ಕಳೆದ ಸುಮಾರು ವರ್ಷಗಳಲ್ಲಿ ಒಂದು ಅದ್ಭುತವಾದಂತಹ ಒಂದು ಬೆಳವಣಿಗೆಯನ್ನು ತಾವು ಮಾಡಿದ್ದೀರಿ. ಇದು ಹೆಂಗೆ ಸಾಧ್ಯ ಆಯಿತು?
ನಾನು ಸ್ನಾತಕೋತ್ತರ ಪದವಿ ಮುಗಿಸಿ, ಅಂದ್ರೆ ಎಂ ಎಸ್ ಡಬ್ಲ್ಯೂ ಮುಗಿಸಿ ಇಪ್ಪತ್ತಾರು ವರ್ಷ ಈ ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದೆ ಸರ್.
ಈ ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಕೆಲಸ ಮಾಡೋ ನಾನು ಕ್ಯಾನ್ಸರ್ ಹಾಸ್ಪಿಟಲ್ನಲ್ಲಿ ಕೌನ್ಸಿಲಿಂಗ್ ಒಂದು ಕೆಲಸವನ್ನು ಸಿಕ್ತು ನನಗೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ನನ್ನ ಜೊತೆಗೆ ಒಂದು ನೂರು ಪೇಷಂಟ್ ಇದ್ದು, ನೂರು ಪೇಷಂಟಲ್ಲಿ ಅರವತ್ತೆಂಟು ಪೇಷಂಟು ಈ ಗುಟ್ಕಾ ತಂಬಾಕು ಸೇವನೆಯಿಂದ ಕ್ಯಾನ್ಸರ್ ಬಂದಿತ್ತು. ಈ ಮೂವತ್ತೆರಡು ಜನ ಏನು ತಿಂದಿಲ್ಲ, ಗುಟ್ಕಾ ಇಲ್ಲ, ಸಿಗರೇಟ್ ಇಲ್ಲ, ಯಾವುದು ಸೇರ್ಲಾರ್ದೆ ಅವ್ರಿಗೆ ಕ್ಯಾನ್ಸರ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವರ ಒಂದು ಪ್ರಶ್ನೆ ನನ್ಗೆ ತಿಳಿಲಾರ್ದಂಗೆ, ನಮ್ಗೆ ಯಾಕೆ ಬಂತು, ನಾವೇನು ತಿಂದಿಲ್ಲ, ಗುಟ್ಕಾ ಇಲ್ಲ, ಸಿಗರೇಟ್ ಇಲ್ಲ, ಏನಿಲ್ಲ, ಯಾಕೆ ಬಂತು ಅಂತ ಅವ್ರು ಪ್ರಶ್ನೆ ಮಾಡಿದಾಗ ನಾನು ಡಾಕ್ಟರ್ ಎದುರಿಟ್ಟೆ. ಡಾಕ್ಟರ್ ಏನಂದ್ರೆ, ಇವ್ರದ್ದು ಆಹಾರ ಒಂದು ಪದ್ಧತಿಯನ್ನ ನೀವು ಅಧ್ಯಯನ ಮಾಡ್ರಿ, ಏನೇನು ಐದು ವರ್ಷದಲ್ಲಿ ತಿಂದಾರ ಫ್ರೂಟ್ಸು, ಗ್ರೇನ್ಸು, ವೆಜಿಟೇಬಲ್ಸು, ಕಾಳುಗಳು, ಧಾನ್ಯಗಳು ಮತ್ತು ಕಾಯಿಪಲ್ಯಗಳನ್ನು ತಂದು ಲ್ಯಾಬಿಗೆ ಕೊಡ್ರಿ ಅಂದಾಗ, ಆ ಲ್ಯಾಬಿಗೆ ಕೊಟ್ಟಾಗ ಕೆಮಿಕಲ್ ಟ್ರೆಸ್ ಆಯಿತು.
ಓಹೋ.
ಸೊ ಆ ಕಾಯಿಪಲ್ಯ, ಗ್ರೇನ್ಸು ಮತ್ತು ವೆಜಿಟೇಬಲ್ ಇದರಲ್ಲಿ ಕೆಮಿಕಲ್ ಬಂದಿರೋದ್ರಿಂದ ಡಾಕ್ಟರ್ ಒಂದು ಕನ್ಕ್ಲೂಷನ್ಗೆ ಏನು ಬಂದರು ಆ ಸ್ಟಡಿ ರಿಪೋರ್ಟ್ ಅಂದ್ರೆ, ನಾವು ತಿನ್ನುವಂಥ ಆಹಾರದಲ್ಲಿನೇ ವಿಷ ಇದೆ, ಅದು ಒಂದು ಕಾರಣ ಇವರಿಗೆ ಕ್ಯಾನ್ಸರ್ ಬಂದಿದ್ದು ಅಂತ ನಿರ್ಧಾರ ಆದಾಗ ನಾನು ಆವಾಗ ಎಂಬತ್ತೇಳು ಸಾವಿರ ರೂಪಾಯಿ ಪಗಾರ ತೊಳ್ತಿದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆವಾಗ ನನ್ನ ಮೈಂಡ್ ಟರ್ನ್ ಆಗಿ ನಾನು ಯಾಕೆ Kalaburagi ಯಲ್ಲಿ ಸುಮಾರು ಸಾವಿರ ಜನಕ್ಕೆ ನಾನು ಯಾವುದೇ ವಿಷಮುಕ್ತ ಆಹಾರವನ್ನ ಕೊಡ್ಬೋದಲ್ಲ ಅಂತ ನಂದು ನಾನೇ ಪ್ರಶ್ನೆ ಮಾಡಿಕೊಂಡು ನನ್ನ ಒಂದು ಹೊಲದಲ್ಲಿ, ಹಿರಿಯರ ಮಾಡಿದಂಥ ಹೊಲದಲ್ಲಿ ನಾನು ಸಾವಯವ ಕೃಷಿಗೆ ಇಳಿದು ಆವಾಗೆ ಪಣತೋಟೆ.
ಹ್ಮ್ ಹ್ಮ್.
ಏನ್ ಪಣತೋಟೆ ಅಂದ್ರೆ, ನಾನೇ ಹಚ್ಚಬೇಕು, ನಾನೇ ಬೆಳಿಬೇಕು, ನಾನೇ ಕಡಿಬೇಕು, ನಾನೇ ಹಣ್ಣು ಮಾಡಬೇಕು, ನಾನೇ ಮಾರಬೇಕು.
ಓಹೋ.
ಅಂದ್ರೆ ಉತ್ಪಾದನೆಯಿಂದ ಗ್ರಾಹಕನ ಬಾಯಿ ತಳಕನು ನಾನೇ ಇರ್ಬೇಕನ್ನೋ ಉದ್ದೇಶದಿಂದ ನಾನು ಮೊದಲು ಎರಡು ಎಕರೆಯಿಂದ ಪ್ರಾರಂಭ ಮಾಡಿ ಈಗ ಇಪ್ಪತ್ತೆರಡು ಎಕರೆ ಸಾವಯವ ಪದ್ಧತಿಯಲ್ಲಿ ಎಲ್ಲ ನಾನು ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಕರ್ನಾಟಕ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಏಜೆನ್ಸಿಯಿಂದ ಸರ್ಟಿಫೈಡ್ನು ನನ್ನ ಇಡೀ ತೋಟ ಆಗಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಂದು ಇಪ್ಪತ್ತೆರಡು ಎಕರೆ ಹೊಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಪ್ಪತ್ತೆರಡು ಎಕರೆಯಲ್ಲಿ ಏಳು ಎಕರೆ ನೀರಾವರಿ ಇದೆ, ಉಳಿದು ಒಣ ಬೇಸಾಯ. ಈ ನೀರಾವರಿಯಲ್ಲಿ ಎರಡು ಎಕರೆ ನಾನು ಮಾಡೆಲ್ ಆಗಿ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ನಾನು ಇದು ಕೇಳಿದೆ.
ಹ್ಮ್ ಹ್ಮ್.
ಫಸ್ಟ್ ಎರಡು ಎಕರೆಯಲ್ಲಿ ಒಂದು ನೂರು ಮಾವಿನ ಗಿಡ, ನೂರು ಚಿಕ್ಕು, ಐನೂರು ಪೇರು, ಹದಿನೈದು ನೀಲ್ದಣ್ಣ, ಐವತ್ತು ಸೀತಾಫಲ, ನೂರು ತೆಂಗಿನ ಗಿಡ, ನೂರು ಮಾವಿನ ಗಿಡ, ನೂರು ನಿಂಬೆ ಗಿಡ, ಎರಡ್ನೂರು ಸಾಗೋನಿ, ಅದ್ರಾಗೆ ನೂರ ಮೂವತ್ತು ಬಾಳಿ ಮತ್ತು ಅದ್ರಾಗೆ ಎರೆಹುಳ ಗೊಬ್ಬರ ಘಟಕಗಳನ್ನು ಮಾಡಿದ್ದೀನಿ ಒಂದು ಐವತ್ತೆರಡು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಲ್ಲಿಂದ ಅದ್ರಾಗೆ ಒಂದು ನಲವತ್ತು ಕುರಿ ಸಾಕಿದ್ದೀನಿ.
ಓಹೋ.
ಮತ್ತು ಅದ್ರಾಗೆ ಒಂದು ದಾಲ್ ಮಿಲ್, ತೊಗರಿ ಬೆಳಿತೀವಿ ಸಾವಯವ ತೊಗರಿ ಬೆಳೆದು ಬ್ಯಾಳೆ ಮಾಡಿ ನಾನೇ ಮಾರ್ಬೇಕನ್ನೋ ಉದ್ದೇಶದಿಂದ ಒಂದು ಸಣ್ಣ ದಾಲ್ ಮಿಲ್ ಹಾಕಿದ್ವಿ.
ಹ್ಮ್. ಹಾಂ. ಓಹ್! ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದ್ರಾಗೆ ಶಾವಿಗೆ ಮಷಿನ್ ಹಾಕಿದೀವಿ. ಅಂದ್ರೆ ನಾವೇ ಗೋಧಿ ಬೆಳೆದು ನಾವೇ ಶಾವಿಗೆ ಮಾಡಿ ನಾವೇ ಮಾರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಉತ್ಪಾದನೆಯಿಂದ ಮಾರುಕಟ್ಟೆವರೆಗೂ ಸತ್ಯಕ್ಕೆ ನಾನೇ ಮಾಡ್ಬೇಕನ್ನೋ ಉದ್ದೇಶದಿಂದ ಇದನ್ನ ಸಾವಯವ ಕೃಷಿಯಲ್ಲಿ ನಡೆದು ಬಂದಂತ ದಾರಿ ಆಗಿದೆ.
ಹ್ಮ್. ಹ್ಮ್ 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 ಹ್ಮ್.
ಒಂದು ಪ್ರಶ್ನೆ ಜನರಲ್ಲಿ ಏನ್ ಬರ್ತಾ, ಹೌದಪ್ಪ ನೀವು ಕೆಮಿಕಲ್ ಇಲ್ಲ ಏನೂ ಇಲ್ಲ ಅಂದ್ರೆ ಯಾವ ರೀತಿ ಬೆಳಿತೀರಿ?
ಬರೋಬ್ಬರಿ.
ಸೊ ನನ್ನ ಒಂದು ಸಂಶೋಧನೆಯಲ್ಲೇ ತೊಡಗಿದೆ ನಾನು.
ಹಾಂ.
ತೊಡಗಿ ನಾನು ಇವತ್ತು ನನ್ನ ತೋಟದಲ್ಲಿ ಹದಿನೆಂಟು ಸಾವಯವ ಔಷಧಗಳನ್ನು ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಓಹ್!
ಪಂಚಗವ್ಯ, ಜೀವಾಮೃತ, ಅಗ್ನಿಅಸ್ತ್ರ, ನೀಮಾಸ್ತ್ರ, ದಶಪರ್ಣಿ, ಗೋಕೃಪ ಜಲ, ವೇಸ್ಟ್ ಡಿಕಂಪೋಸರು, egg oil, fish oil, sweet egg oil, so lactic acid, humic acid, ಇದೆಲ್ಲ ಸ್ವಂತ ನಾವೇ ತಯಾರು ಮಾಡಿ ಮತ್ತೆ ಎನ್ರಿಚ್ಡ್ ಎರೆಹುಳ ಗೊಬ್ಬರ ಮಾಡಿದ್ದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಯಾವುದೇ ಒಂದು ಖರ್ಚಿಲ್ಲಾರ್ದೆ ನಾನು ಎರೆಹುಳ ಗೊಬ್ಬರದ ಘಟಕಗಳಿವೆ. ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಎರಡು ವರ್ಷದಿಂದ ಹೇಳಿದ್ರು ಡಬ್ಲಿಂಗ್ the income ಇಪ್ಪತ್ತು.
ಹೌದು, ಹೌದು.
ಸೊ ನಾನು ಯಾವುದೇ ಖರ್ಚಿಲ್ಲದೆ ನಾನು ಡಬಲ್ ಇನ್ಕಮ್ ನಾನು ಮಾಡ್ಕೊಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಮೇಲೆ ಗಿಡ ಇವೆ, ಗಿಡ ಹಣ್ಣು ಕೊಡ್ತಾವ, ಕೆಳಗೆ ಎರೆಹುಳ ಘಟಕಗಳವ, ಕೆಳಗೆ ಎರೆಹುಳ ಗೊಬ್ಬರ ಕೊಡ್ತಾವೆ.
ಓಹೋ!
ಸೊ ಅದನ್ನ ಎನ್ರಿಚ್ ಯಾವ ರೀತಿ ಮಾಡ್ಬೇಕಂತೇಳಿ ಒಂದು ತಲೆ ಓಡಿ ಆ ಎನ್ರಿಚ್ ಅಲ್ಲೇ ನಾನು ಎರೆಹುಳಿಗೆ ಬಂದಂತ ಗೊಬ್ಬರವನ್ನ ಸೋಸಿ ಅದಕ್ಕೆ ಮತ್ತೆ ನಾನು ಪಂಚಗವ್ಯ, ಜೀವಾಮೃತ, ಗೋಕೃಪ ಜಲ, waste decomposer, trichoderma, rhizobium, P S B, azotobacteria, beauveria ಎಲ್ಲ ಮಿಕ್ಸ್ ಮಾಡಿ ಎನ್ರಿಚ್ಡ್ ಗೊಬ್ಬರ ಮಾಡಿ ನನ್ನ ತೋಟಕ್ಕೂ ಉಪಯೋಗ ಮಾಡ್ತೀನಿ. ಯಾರು ರೈತರು ಬಂದು ತಗೊಂಡ್ರೆ ಅವ್ರಿಗೂ ಕೊಡ್ತೀನಿ. ಇನ್ನೊಂದು ಅದೇ ಎರೆಹುಳ ಗೊಬ್ಬರದಿಂದ ನಾನು ಇಲ್ಲಿ Kalaburagi ಜಿಲ್ಲೆಯಲ್ಲಿ ರೀಪಾಟಿಂಗ್ ವರ್ಕ್ ತೋತಾ ಇದ್ದೀನಿ. ಈಗೆಲ್ಲ ಗುಲ್ಬರ್ಗದಲ್ಲಿ ಜನರಿಗೆ ಪಾಟಿಂಗ್ ಅದ, ಆ ಪಾಟಿಂಗ್ ರೀಪಾಟಿಂಗ್ ಇದನ್ನ ಉಪಯೋಗ ಮಾಡಿ ಮತ್ತೆ ರೀಪಾಟಿಂಗ್ ಕೆಲಸನು ನಾನು ಈ ಗುಲ್ಬರ್ಗ ಜನರಿಗೆ ಮಾಡ್ತಾ ಇದ್ದೀನಿ.
ಅಂದ್ರೆ ಈಗೇನು ತಾವು ಶ್ರೀಮಂತಗೊಳಿಸಿದಂತ ಏನು ಎರೆ ಗೊಬ್ಬರ ಅದಲ್ಲ, ಅದ್ರದ್ದು ಫಲಿತಾಂಶ ಬಹಳ ಚಲೋ ಅದಂತೀರಿ
ಸರ್? ಅದು ನಮ್ಗ ಹೆಣ್ಮಕ್ಳಿಗೆ ಬಂಗಾರ ಎಷ್ಟು ಖರೀದಿ ಮಾಡಿದ್ರ ಸಂತೋಷ ಅನಿಸ್ತದ, ಆ ಗಿಡಗಳಿಗೂ ಆ ಬೆಳೆಗಳಿಗೂ ಆ ಎರೆಹುಳ ಗೊಬ್ಬರ ಅಂದ್ರೆ ಸಂತೋಷ. ಆ ಲೆಕ್ಕದಲ್ಲಿ ನಾವು ಅಳದ್ರೆ ಎರೆಹುಳ ಗೊಬ್ಬರಕ್ಕಿಂತ ಬೇರೆ ಯಾವುದು ಇಲ್ಲ,
ಅಡ್ಡಿ ಇಲ್ಲ. ಈಗ ತಾವೇನು ಎನ್ರಿಚ್ ಮಾಡಿದ್ರಲ್ಲ, ಎನ್ರಿಚ್ ಮಾಡುವಂಥ ಒಂದು ಸಂದರ್ಭದೊಳಗೆ ಇಷ್ಟು ಪ್ರಮಾಣದೊಳಗೆ ಈ ಬೆವೇರಿಯಾ ಕೂಡಿಸ್ಬೇಕು, ಇಷ್ಟು ಪ್ರಮಾಣದೊಳಗೆ ಅಸ್ಟೋಬ್ಯಾಕ್ಟರ್ ಕೂಡಿಸ್ಬೇಕು ಅಂತ ನೀವೇನಾದರೂ ಲೆಕ್ಕ ಹಾಕಿದ್ರೆ ಅಥವಾ ವಿಜ್ಞಾನಿಗಳ ಸಹಾಯ ಇದೆ?
ನಾವು ಎರೆಹುಳ ಗೊಬ್ಬರ ಮಾಡಿದ್ರೆ ನಮ್ಮ ರಾಜು ತೆಗ್ಗೆಳ್ಳಿ ಸರ್ ಅವರ ಮಾರ್ಗದರ್ಶನದಲ್ಲಿ ಒಂದು ಕ್ವಿಂಟಲ್ಗೆ ಎಷ್ಟು ಬೇವೇರಿ ಕಲಿಸ್ಬೇಕು, ಎಷ್ಟು ಟ್ರೈಕೋಡ್ರಮ ಕಲಿಸ್ಬೇಕು, ನಮ್ಮ ವಿಜ್ಞಾನಿಗಳು ಹಾಕಿ ಕೊಟ್ಟಿರ್ತಾರೆ. ಪಂಚಗವ್ಯ ಎಷ್ಟು ಕಲಿಸ್ಬೇಕು, ಒಂದ್ ಎಕರೆಗೆ ನಾವು ಇದು ಹೊಡಿತಿದ್ವಿ ಅಂದ್ರೆ ಎರಡ್ನೂರು ಲೀಟರ್ ಜೀವಾಮೃತ ಕೊಡ್ಬೇಕು, ಎರಡ್ನೂರು ಲೀಟರ್ ಪಂಚಗವ್ಯ ಕೊಡ್ಬೇಕು. ಈ ತರ ಅವ್ರು ಒಂದು ಹಾಕಿ ಕೊಟ್ಟಂಗ ಅದಕ್ಕೆ ಮಿಕ್ಸ್ ಮಾಡಿ ನಾವು ತಯಾರು ಮಾಡಿ ನಾವು ಬೆಳೆಗಳಿಗೆ ಕೊಡ್ತೀವಿ.
ಅದ್ರದ್ದು ಫಲಿತಾಂಶ ಅಂತೂ ಬಹಳ ಚಲೋ ಅದಂತ.
ನಾನು ಹದಿನಾರು ವರ್ಷ ಆಯ್ತು ಇವತ್ತು ಡಿ ಎ ಪಿ ಯೂರಿಯಾ ಬಿಟ್ಟು. ಅದ್ರ ಮೇಲೆ ನನ್ನ ಗಿಡ ನೀವು ಬಂದ್ ನೋಡ್ರಿ, ಯಾರಾದ್ರೂ ಬಂದ್ರೆ. ಈ ಮೊನ್ನೆ ನಮ್ಮ ಡಿ ಡಿ ಅಗ್ರಿಕಲ್ಚರ್ ಬಂದ್ ಏನ್ರಿ ಹನುಮಂತಪ್ಪರ ತೋಟದಾಗ ಎ ಸಿನೇ ಬೇಕಾಗಿಲ್ಲ ಅಂದ್ರು. ಮೊನ್ನೆ ಮಣ್ಣಿನ ದಿನಾಚರಣೆ ನನ್ನ ತೋಟದಲ್ಲಿ ಮಾಡಿದ್ರು. ಸೊ ಮಣ್ಣಿನ ದಿನಾಚರಣೆ ಮಾಡಿದಾಗ ಎ ಸಿನೇ ಬೇಕಾಗಿಲ್ಲ ಹನುಮಂತಪ್ಪರೇ, ನೀವು ಹೆಂಗ್ ಮಾಡಿರಿದು ಅಂತೇಳಿ ನನ್ನನ್ನ ಪ್ರಶ್ನೆ ಮಾಡಂತ ಒಂದು ಮಾಡಿ ತೋರಿಸಿದ್ದೀನಿ.
ಅಂದ್ರೆ ಈಗ ನಿಮ್ಮ ಸಂಪೂರ್ಣ ಹೊಲದ ಆರೋಗ್ಯ ಏನದ, ಬಹಳ ಸುಸ್ಥಿತಿ ಒಳಗದ, ಬಹಳ ಸುಧಾರಣೆ ಆಗ್ಯದ ಅಂತ ಹೇಳಿ ಹೇಳಿದ್ರಿ.
ಅದ್ಭುತ ಆಗಿದೆ ಸರ್. ಮೊದಲು ನಾವು ಇಬ್ರು ಅಣ್ಣ ತಮ್ಮಂದಿರು ಬೇರೆ ಆದಾಗ ನೀವು ಕಲ್ಲಿನ ಕಣಿ ಇದ್ದಂಗೆ ಇತ್ತು ನನ್ನ ತೋಟ. ಇವತ್ತು ನೀವು ಬಂದು ಹಿಡಿದ್ ನೋಡ್ರಿ ಬೆಣ್ಣೆ ಆದಂಗ ಅದ. ಬರೀ ಸಾವಯವದಲ್ಲಿ ಇದರ್ಲಿಂದ ಅದು ಬಂದಿದ್ದು.
ಈಗೇನು ತಾವು ಸಮಗ್ರ ಕೃಷಿ ಮಾಡಿರಿ, ಒಂದಕ್ಕೊಂದು ಪೂರಕವಾದಂತಹ ಒಂದು ಕೃಷಿ ಪದ್ಧತಿಗಳಿವೆಲ್ಲ.
ಹೌದು ಸರ್, ಒಂದಕ್ಕೊಂದು. ಈಗ ನನ್ನ ಬಳಿ ಎರಡು ಎತ್ತುಗಳವ, ಒಂದು ಆಕಳದ, ಒಂದು ಹೋರಿ ಅದ. ಅದರ್ಲಿಂದ ನಾನು ಸಾವಯವ ಬೆಳಿಲಿಕ್ಕೆ ನನ್ಗೆ ಅನುಕೂಲ ಆಯ್ತು. ಕುರಿ ಅವ ನಲ್ವತ್ತು ಕುರಿ. ನನ್ನ ತೋಟದಲ್ಲಿ ಇಪ್ಪತ್ತೆರಡು ಎಕರೆಲಿ ಬಂದಂತ ಯಾವುದೇ ವೇಸ್ಟ್ ಅನ್ನ ವೇಸ್ಟ್ ಮಾಡಲ್ಲ. ಒಂದ್ ಎಲಿಗ್ನು ಸದ್ಯಕ್ಕೆ ನನಗೆ ದುಡ್ಡು ಸಿಗ್ತದ. ವೇಸ್ಟ್ ಆದಂತ ಎಲಿ ಮತ್ತೆ ತೆಂಗಿನ ಗರಿಗಳು ಎಲ್ಲ ಹೋಗೋದು ಎರೆಹುಳ ಗೊಬ್ಬರ ಆಗ್ತದ. ಆ ಎರೆಹುಳ ಗೊಬ್ಬರದಿಂದ ಮತ್ತೆ ಬೈ ಪ್ರಾಡಕ್ಟ್ ಆಗ್ತದ. ಮತ್ತೆ ಎರೆಹುಳ ಗೊಬ್ಬರ ಅಲ್ಲದೆ ನನಗೆ ಇನ್ಕಮ್ ಏನಂದ್ರೆ ಎರೆಹುಳದ್ದು.
ಎರೆಹುಳದ್ದು.
ಈ ಒಂದೇ ವರ್ಷದಲ್ಲಿ ನಾನು ನೂರ ಇಪ್ಪತ್ತೈದು ಕಿಲೋ ಬ್ಯಾಗ್ದು ನೂರ ಎಪ್ಪತ್ತೈದು ಚೀಲ ನಾನು ಸೇಲ್ ಮಾಡಿದ್ದೀನಿ ನನ್ನ ತೋಟ ಕೊಡ್ಕೊಂಡು. ಏನು ಇಲ್ಲ ಅಂದ್ರೆ ಒಂದು ನಲವತ್ತು ಕಿಲೋ ಎರೆಹುಳವನ್ನ ನಾನು ರೈತರಿಗೆ ಕೊಟ್ಟಿದ್ದೀನಿ. ಸೊ ಅದರಿಂದ ಸ್ವಲ್ಪ ಇನ್ಕಮ್ ನನಗಾಗಿದೆ. ಇನ್ಕಮ್ ದೃಷ್ಟಿಯನ್ನು ನೋಡಿದಾಗ ನನ್ನ ಹೊಲ ಸುಸ್ಥಿರ ಅಲ್ದೇನೂ ನಾನು ಒಂದು ಆದಾಯ ಬರುವಂತ ಒಂದು ಇದನ್ನ ಮಾಡ್ಕೊಂಡಿದ್ದೀನಿ.
ಹೊಲದ ಎಲ್ಲಾ ಏನು ಕಾಂಪೋನೆಂಟ್ಸ್ ಅದಾವ ಅದರಿಂದ ನಿಮಗೆ ಆದಾಯ ಬರುವಂತದ್ದು ಒಂದು ವ್ಯವಸ್ಥೆ ಈಗ ಸದ್ಯಕ್ಕದ.
ಒಂದ್ ಸರ್.
ಇನ್ನು ಎರಡನೇದ್ದು, ನಾನು ಅದು ತರಬೇತಿ ಕೇಂದ್ರ ಮಾಡ್ಕೊಂಡಿದ್ದೀನಿ. ಆ ಹೊಲವನ್ನೇ ತರಬೇತಿ ಕೇಂದ್ರ ಮಾಡಿ ಸುಮಾರು ತಿಂಗಳಿಗೆ ಏನಿಲ್ಲ ಅಂದ್ರೆ ಎರಡ್ ಮೂರು ಬ್ಯಾಚ್ ಸಾವಯವ ತರಬೇತಿಗೆ ಬರ್ತಾರೆ, ಸಾಫ್ಟ್ವೇರ್ ಪ್ರೊಫೆಷನಲ್ಸ್ ಬರ್ತಾರೆ, ಮತ್ತೆ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಕರ್ಕೊಂಡ್ ಬರ್ತಾರೆ, D T C district training centre ದಿಂದ ಕರ್ಕೊಂಡ್ ಬರ್ತಾರೆ, ದೇಸಿ ಬ್ಯಾಚ್ ಅಂತ ಅವ್ರಿಗೆ ಕರ್ಕೊಂಡ್ ಬರ್ತಾರೆ. ಈ ಮೊನ್ನೆ ಬಾಗಲಕೋಟದವರು D T D C district training centre ಬಾಗಲಕೋಟದವರು farmers ಕರ್ಕೊಂಡ್ಬಂದು training ತಗೊಂಡೋಗಿದ್ದಾರೆ. ನನ್ನ ಉದ್ದೇಶ ಮುಂದೆ ಇದು ಟ್ರೈನಿಂಗ್ ಸೆಂಟರ್ ಆಗ್ಬೇಕು. ಒಬ್ಬ ರೈತ ಒಳಗ್ ಬಂದಂದ್ರೆ, ನನ್ನ ತೋಟದಲ್ಲಿ ಬಂದಂದ್ರೆ ಅವನ ಉತ್ಪಾದನೆಯಿಂದ ಮಾರುಕಟ್ಟೆಯವರೆಗೆ ಕಲ್ತು ಹೋಗ್ಬೇಕು. ಕಲ್ತು ಹೋಗಿ ಅವನು ಎರಡು ಎಕರೆದಲ್ಲಿ ನನ್ನ ಜೀವನ ಅದ್ಭುತವಾಗಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಏನು ಸ್ಯಾಲ್ರಿ ತೋತಾನ, ಆ ಸ್ಯಾಲ್ರಿ ಎರಡು ಎಕರೆದಲ್ಲಿ ಹಾಕೊಳ್ಳುವಂತ ತೋರಿಸಿಕೊಟ್ಟಿದ್ದೀನಿ ಅಲ್ಲಿ.
ಹ್ಮ್ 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 ಈಗೇನು ತಾವು ತಮ್ಮ ಹೊಲ ಏನದ ತರಬೇತಿ ಕೇಂದ್ರ ಆಗ್ಯದ ಅನ್ನುವಂಥ ಮಾತು ಹೇಳಿದ್ರಿ, ಬಹಳ ಖುಷಿ ಆಯ್ತು ಇದನ್ನು ಕೇಳಿ. ನಮ್ಮ ಕೃಷಿ ವಿದ್ಯಾರ್ಥಿಗಳಿರ್ಬೋದು, ತೋಟಗಾರಿಕಾ ವಿದ್ಯಾರ್ಥಿಗಳಿರ್ಬೋದು, ಡೈರಿ ಸೈನ್ಸ್ ವಿದ್ಯಾರ್ಥಿಗಳಿರ್ಬೋದು, ವೆಟರ್ನರಿ ವಿದ್ಯಾರ್ಥಿಗಳಿರ್ಬೋದು, ಅವರಿಗೆ ನಿಮ್ಮ ತೋಟದೊಳಗೆ ಕೆಲಸ ಮಾಡಿ ಅನುಭವ ಗಳಿಸೋದಕ್ಕೆ ಸಾಕಷ್ಟು ಅವಕಾಶಗಳು ಅದಾವ ಅಂತ ಹೇಳಿ ಅಂತ ಅನಿಸ್ತದ. ಯಾಕಪ್ಪ ಅಂತಂದ್ರೆ ಅವರಿಗೂ ಒಂದು ಕೋರ್ಸ್ ಇರ್ತದೆ. ಆ ಕೋರ್ಸ್ನಲ್ಲಿ ಅವರು ಹಳ್ಳಿ ಒಳಗೆ ಇರಬೇಕು, ಅಲ್ಲಿ ಜನಜೀವನವನ್ನು ನೋಡಬೇಕು, ರೈತ ಜೀವನವನ್ನು ನೋಡಬೇಕು, ರೈತರ ಪದ್ಧತಿಗಳನ್ನು ನೋಡಬೇಕು, ಅವರಿಗೆ ಸಹಾಯನೂ ಮಾಡಬೇಕು, ಅದ್ರ ಜೊತೆಗೆ ತಾವು ಕೂಡ ಕಲಿಬೇಕು. ಈ ಒಂದು ಶಿಕ್ಷಣ ನೀಡುವಂಥ ಒಂದು ಕೆಲಸ ವಿದ್ಯಾರ್ಥಿಗಳಿಗೆ ಅವರ ಕೋರ್ಸ್ ಏನದ ಅದರ ಪ್ರಕಾರನೇ ಶಿಕ್ಷಣ ನೀಡುವಂಥ ಒಂದು ಕೋರ್ಸು ನಿಮ್ಮ ಹೊಲ ಯಾಕೆ ಆಗಬಾರ್ದು?
Definitely sir.
ಅಂದ್ರೆ ಅವ್ರದ್ದು ಏನು ಫೈನಲ್ ಇಯರ್ ಒಂದು ಕೋರ್ಸ್ ಇರ್ತದೆ ಹಳ್ಳಿ ಒಳಗೆ ಇರುವಂಥದ್ದು, ಒಂದು ಹತ್ತು ಹದಿನೈದು ದಿವಸ ಅವ್ರು ನಿಮ್ಮ ಹೊಲದೊಳಗೆ ದುಡಿದ್ರಪ್ಪ ಅಂತಂದ್ರೆ ಅದು ಟೂ ವೇ ಇದು ಆಗ್ತದೆ.
ಅದೇ ಸರ್, ಈ ಸದ್ಯ Kendriya Vidyalaya Central University of Kalaburagi ಅವರು ಬಂದೋಗಿದ್ದಾರೆ. ಸೊ ಇಲ್ಲಿ ನಮ್ಮ ಅಗ್ರಿಕಲ್ಚರ್ ಕಾಲೇಜ್ ವಿದ್ಯಾರ್ಥಿಗಳನ್ನು ಬಂದೋಗಿದ್ದಾರೆ. ನೀವು ಏನ್ ಹೇಳಿದ್ರಲ್ಲ ಅದನ್ನೇ ಮುಂದುವರ್ಸ್ಕೊಂಡು ಹೋಗುವಂತ ಒಂದು ಆ ತೋಟ ಆಗ್ಬೇಕು ಅಂತ. ಸೊ ನನ್ನ ಬಲ್ಲಿ ಬಂದು ವಿದ್ಯಾರ್ಥಿಗಳು ಕಲಿತು ಅವ್ರು ಹೋಗುವಂತ ಒಂದು ಎಲ್ಲಾ ಸೌಕರ್ಯಗಳು ಅಲ್ಲಿ ಮಾಡ್ಬೇಕನ್ನೋ ಪ್ಲಾನ್ ಇದೆ. ಈಗ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನ್ನ ತೋಟದಲ್ಲಿ ಒಂದು ರೆಸಿಡೆನ್ಸಿಯಲ್ ಸ್ವಲ್ಪ ಒಂದು ಮನೆ ಇದೆ, ಬಟ್ ಅದನ್ನ ನಾನು ಇನ್ನು ಮುಂದೆ ನನ್ನ ತೋಟವನ್ನೇ ಟೂರಿಸಂ ಅಲ್ಲಿ ತಂದು ಸೊ ಒಂದು ಟ್ರೈನಿಂಗ್ ಸೆಂಟರ್ ಆಗಿ ಸೊ ಬಂದಂತ ಜನರಿಗೆ ಇಳ್ಕೊಳಕ್ ವ್ಯವಸ್ಥೆ ಮಾಡಿ ಮತ್ತು ಇದು ಟೂರಿಸಂ ಅಲ್ಲಿ ತಂದು ಬಂದಂತ ವಿದ್ಯಾರ್ಥಿಗಳು ಕಲಿತು ಮತ್ತು ನಿಮ್ಮಂತವ್ರು ಎಲ್ಲರೂ ಬಂದು ಒಂದು ದಿನ ಅಲ್ಲಿ ಎರಡು ದಿನ ಅಲ್ಲಿ ತಮ್ಮ ಮಕ್ಕಳಿಗೆ ತಂದು ಒಂದಿನ ಇದ್ದು ಅದಕ್ಕೆ ಎಂಜಾಯ್ ಮಾಡಿ ಹೋಗುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕಂತದೇ ನಂದು ಪ್ಲಾನ್ ಇದೆ.
ಅಂದ್ರೆ ನಿಮ್ಮ ತೋಟ ಒಂದು ಕೃಷಿ ಪ್ರವಾಸೋದ್ಯಮ ಸ್ಥಳ ಆಗ್ತದ
ಆಗ್ಬೇಕಂತ ಆಸೆ ಇದೆ. ಎಲ್ಲ ನಿಮ್ಮಂತರ ಆಶೀರ್ವಾದ ಬೇಕು.
ಬಹಳ ಸಂತೋಷ. ಹನುಮಂತಪ್ಪ ಅವರು, ಬಹಳಷ್ಟು ಆಕ್ಟಿವಿಟಿ ತಾವು ಹಾಕೊಂಡಿದ್ದೀರಿ, ಹೆಂಗ ಯಾವ ರೀತಿ ಮ್ಯಾನೇಜ್ ಮಾಡ್ತಾ ಇದ್ದೀರಿ ತಾವು?
ಸರ್, ನಂದು ಟೈಮಿಂಗ್ಸ್ ನಾ ಮುಂಜಾನೆ ನಾಲ್ಕಕ್ಕೆ ಏಳ್ತೀನಿ. ನಾಲ್ಕು ಗಂಟೆಗೆ ಎದ್ದು ನಾಲ್ಕೂವರೆ ತನಕ ಫ್ರೆಶ್ ಅಪ್ ಆಗ್ತೀನಿ. ನಾಲ್ಕೂವರೆಲಿಂದ ನಾನು ಐವನ್ ಶಾಹಿಗೆ ಹೋಗ್ತೀನಿ. ಐವನ್ ಶಾಹಿ ನಾಲ್ಕು ನಲವತ್ತೈದಕ್ಕೆ ಇರ್ತೀನಿ. ನಾಲ್ಕು ನಲವತ್ತೈದರಿಂದ ಆರು ತನಕ ನಾನು ಯೋಗ ಮತ್ತು ವಾಕಿಂಗ್ ಮುಗೀತದೆ. ಆರು ಗಂಟೆಗೆ ನಾನೇನು ಊರ್ಲಿಂದ ತರ್ತೀನಿ ಸಾಮಾನುಗಳು, ಅವು ತಂದು ಆರರಿಂದ ಒಂಬತ್ತುವರೆ ತನಕ ಸೇಲ್ ಮಾಡ್ತೇನೆ ಐವನ್ ಶಾಹಿ ಗೆಸ್ಟ್ ಹೌಸ್ Kalaburagi ಯಲ್ಲಿ. ಸೇಲ್ ಮಾಡಿ ಒಂಬತ್ತು ಮನೆಗೆ ಬರ್ತೀನಿ, ಸ್ವಲ್ಪ ಊಟ ಗೀಟ ಮಾಡಿ ರೆಸ್ಟ್ ಮಾಡ್ತೀನಿ. ಮತ್ತೆ ನಂತರ ಪ್ಯಾಕಿಂಗು ಅದು ಇದು ನಾನು ಬೈ ಪ್ರಾಡಕ್ಟ್ನು ಮಾಡ್ತೀವಿ, ಅದು ಹೇಳಿಲ್ಲ ನಿಮ್ಗೆ, ಸೊ ಹೇಳ್ತೇನೆ. ನಾಲ್ಕು ಗಂಟೆಗೆ ಈಗ ಮತ್ತೆ ಎಲ್ಲ ಪ್ರಾಡಕ್ಟ್ ತೊಗೊಂಡು ಐವನ್ ಶಾಹಿ ಗೆಸ್ಟ್ ಹೌಸಿಂದ ನಾಲ್ಕರಿಂದ ರಾತ್ರಿ ಎಂಟರವರೆಗೆ ಸೇಲ್ ಮಾಡ್ಕೊಂಡು ಮನೆಗೆ ಬಂದು ಮೋಟೋ ನಂದು ದಿನನಿತ್ಯ ಇದು. ಸೊ ಇನ್ನೊಂದು ಯಾವ ರೀತಿ ಹೇಳ್ಕೊಂಡಿವಿ ಅಂದ್ರೆ, ಬರೀ ಇಷ್ಟೇ ಆಗ್ಬಾರ್ದು. ಈಗ ನಾವು ಮಾವಿನ ಗಿಡ ಬೆಳಿತೀವಿ, ನಿಂಬೆ ಗಿಡ ಅವ ನನ್ನ ಬಲ್ಲಿ. ಈ ಮಾವಿನ ಗಿಡದ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಿವಿ, ನಿಂಬಿಕಾಯಿ ನಿಂಬಿಕಾಯಿ ಉಪ್ಪಿನಕಾಯಿ ಹಾಕ್ತಿವಿ. ನಮ್ಮಲ್ಲಿ ಬೈ ಪ್ರಾಡಕ್ಟ್ ಒಂದು ತೊಗರಿಬೇಳೆ, ಒಂದು ಸ್ಯಾವ್ಗಿ, ಒಂದು ನಿಂಬಿಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ. ಸೊ ಇವೆಲ್ಲ ಬೈ ಪ್ರಾಡಕ್ಟ್ ಮಾಡಿ ನಾವೇ ಸ್ವಂತ ಸೇಲ್ ಮಾಡುವಂತದ್ದನ್ನ ಇಟ್ಕೊಂಡಿದ್ದೀವಿ.
ಈಗೇನು ನೀವು ಮಾರಾಟ ಮಾಡ್ತಾ ಇದ್ದೀರಿ ಉತ್ಪನ್ನಗಳನ್ನ, ಅದಕ್ಕೆ ನೀವೇ ರೇಟ್ ಹಾಕ್ತಾ ಇದ್ದೀರಿ?
ಹೌದು, ಇದು ಒಂದು ನನ್ ಖುಷಿ ಅನಿಸ್ತದೆ, ನಾನೇ ರೇಟ್ ಹಾಕ್ತೀನಿ. ಯಾಕೆ ಮಾರ್ಕೆಟ್ ರೇಟಿಗೂ ನಮ್ಮ ರೇಟಿಗೂ ಯಾವುದು ಫರಕ್ ಇಲ್ಲ ಆದಂಗೆ ಒಂದು ಹತ್ತು ರೂಪಾಯಿ ನಂದು ಜಾಸ್ತಿ ಇರ್ತದೆ. ಮಾರ್ಕೆಟ್ ರಿಟೇಲ್ ರೇಟ್ ಏನೇ ಮಾರ್ತಾನೆ ಕೆಮಿಕಲ್ದು, ಅದರಿಂದ ಹತ್ತು ರೂಪಾಯಿ ಜಾಸ್ತಿ ಇದೆ. ನಾನು ಒಂದು ಉದಾಹರಣೆ ಶೇರ್ ಮಾಡ್ಕೋತೀನಿ. ಇವತ್ತು ನೀವು ಬಜಾರ್ನಾಗ ನೋಡ್ತೀರಿ, ಬಜಾರಲ್ಲಿ ನಿಮಗೆ ಪೇರು ನೋಡಿದಾಗ ಏನಪ್ಪ ಬಿಡಬಾರ್ದು ಅನಿಸ್ತದೆ.
ಹೌದು.
ಸೊ ಆ ಒಂದು ಕಲರ್ ಅದು ಯಾವ ಗಿಡದಲ್ಲಿನೂ ಬರ್ಲಕ್ಕೆ ಸಾಧ್ಯ ಇಲ್ಲ. ನನ್ನ ಚಾಲೆಂಜ್ ಅದು, ಯಾರು ಮಾಡ್ತಿದ್ರ ಅಂದ್ರೆ ಬಂದ್ ಮಾಡ್ಬೋದು. ನಮ್ಮ ಗಿಡದಲ್ಲಿ ಹಣ್ಣದಂತ ಪೇರು ನಾವು ಒತ್ತರೆ ಮೆತ್ತಗಾಗ್ತದೆ. ಈ ನೀವು ಬಜಾರ್ನಾಗ ನೀವು ಹೋದ್ರೆ ಅಂದ್ರೆ ಪೇರು ಕೈಯ ಗಿಡದ ನೋಡ್ರಿ ಕಲ್ಲು ಇದ್ದಂಗ ಅವು. ಈ ಸದ್ಯ ನೀವು ಪರೀಕ್ಷೆ ಮಾಡೋದು ಕಲ್ಲು. ಸೊ ಇದು ಕೆಮಿಕಲ್ದಿಂದೇ ವಿನಃ ಮತ್ತೇನು ಆಲ್ಕಲ್. ಅವ್ರೇನ್ ಮಾಡ್ತಾರ ಬಾಗವನ್ರು, ಕಗ್ಗೆ ಕಡ್ದು ಒಂದ್ ಕಡೆ ಇಟ್ಟು ಕೆಮಿಕಲ್ ಹಾಕಿದ್ರಂದ್ರೆ ಫುಲ್ ಕಲರ್ ಬಂದ್ಬಿಡ್ತದ, ಅದನ್ನೇ ಮಾರ್ಕೆಟಿಗೆ ತರ್ತದೆ. ಸೊ ಆ ಒಂದು ದೃಷ್ಟಿಯಿಂದ ನನ್ನ ಮಾಲಿಗೂ ಅವ್ರ ಮಾಲಿಗೂ ವ್ಯತ್ಯಾಸ ಇರ್ತದೆ. ತಿಂದವ್ರು ಸಾಕಷ್ಟು ಫೀಡ್ಬ್ಯಾಕ್ ಕೊಡ್ತಾರೆ, ನಿಮ್ಮ ಮಾಲ್ನಂಗೆ ಯಾವ್ದು ಇಲ್ಲಪ್ಪ, ಯಾವ ಬಜಾರ್ನಾಗೂ ಸಿಕ್ಕಲ್ಲ ಅಂತ. ಎಷ್ಟೋ ಮಂದಿ ಇಪ್ಪತ್ತೈದು ವರ್ಷ ಚಿಕ್ಕು ತಿನ್ನೋದು ಬಿಟ್ಟವರು ನಮ್ ಚಿಕ್ಕು ಇವತ್ತ ತಿನ್ನಕ್ ಪ್ರಾರಂಭ ಮಾಡಿದ್ರು. ಅವ್ರು ಹೇಳ್ತಾರೆ, ನಾವು ಹತ್ತತ್ತು ವರ್ಷ ಹದಿನೈದು ಚಿಕ್ಕು ತಿಂದಿಲ್ಲಪ್ಪ, ನಿನ್ ಚಿಕ್ಕು ನಾವು ತಿಂತೀವಿ ಅಂತ. ಸೊ ಈ ರೀತಿ ಒಂದು ಫೀಡ್ಬ್ಯಾಕ್ ದಿಂದ ನಂದು ಸೇಲ್ ನಾ ಮಾಡ್ತೀನಿ.
ಅಂದ್ರೆ ವರ್ಷ ಪೂರ್ತಿ ಹೇಳಬೇಕು ಅಂತಂದ್ರೆ ಜನವರಿ ಒಂದನೇ ತಾರೀಕಿನಿಂದ ಡಿಸೆಂಬರ್ ಮೂವತ್ತೊಂದರ ತನಕ ನೀವು ಬ್ಯುಸಿ ಇರ್ತೀರಿ ಮತ್ತು ಪ್ರತಿ ಕ್ಷಣನೂ ಪ್ರತಿ ದಿನಾನೂ ನಿಮಗೆ ಬೇರೆ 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 ಉತ್ಪನ್ನಗಳು ಸಿಗ್ತಾ ಇರ್ತವೆ. ಹೊಲದಿಂದ ಆದಾಯ ನಿರಂತರವಾಗಿ ಇರ್ತದ ಅನ್ನುವಂಥದ್ದು.
ಹೌದು. ಯಾಕಂದ್ರೆ ನಾನು ಈಗ ಎಂಬತ್ತೇಳು ಸಾವಿರ ರೂಪಾಯಿ ಪಗಾರ ತಗೋತಿದ್ದೆ. ಸೊ ನಾನು ಆಲ್ಟರ್ನೇಟಿವ್ ನಾವು ಇದರಲ್ಲಿ ತಗೋಬೇಕನ್ನೋ ಒಂದು ಕಾನ್ಸೆಪ್ಟ್ಲಿಂದ ನಾನು ಹೇಳಿದೆ. ಅದು ಒಂದ್ ಕಡೆ ಇದೆ ನನಗೆ. ಏನಪ್ಪ, ನಾನು ಸ್ವಲ್ಪ ಎಕನಾಮಿಕಲಿ ಪ್ರತಿದಿನ ಪ್ರತಿ ಒಂದನ್ನು ನನ್ನ ತೋಟದಿಂದ ಬರ್ತದೆ. ಸೀಸನ್ ವೈಸ್ ನಾನು ಬರ್ತದೆ. ಪೇರು ಮುಗಿದ್ರ ಪ್ಲೇ ಸೀತಾಫಲ ಶುರು ಆಗ್ತದೆ, ಸೀತಾಫಲ ನೀಲ್ದನ್ ಶುರು ಆಗ್ತದೆ, ನೀಲ್ದನ ಮ್ಯಾಂಗೋ ಶುರು ಆಗ್ತದೆ, ಮ್ಯಾಂಗೋ ಆಗಿದ್ರೆ ಚಿಕ್ಕು ಶುರು ಆಗ್ತದೆ, ಚಿಕ್ಕು ಆದ್ರೆ ಈ ತೆಂಗಿನಕಾಯಿ ಅಂತೂ ರೆಗ್ಯುಲರ್ ಇರ್ತಾವೆ. ಸೊ ಪ್ರತಿದಿನ ಪ್ರತಿಯೊಂದು ಪ್ರಾಡಕ್ಟ್ ಇರ್ತದೆ. ಎರೆಹುಳ ಗೊಬ್ಬರ ಇರ್ತದೆ, ಎರೆಹುಳ ಇರ್ತಾವೆ. ಸೊ ಎರೆಹುಳ ಗೊಬ್ಬರನು ನಾವು ಸೇಲ್ ಮಾಡ್ತೀವಿ ಅಲ್ಲಿ.
ಈಗ ಇಷ್ಟೆಲ್ಲ ಮಾಡ್ಬೇಕಾಯ್ತಪ್ಪ ಅಂತಂದ್ರೆ ನೀವು ಯಾರ್ಯಾರ ಸಹಾಯ ತಗೊಳ್ತಾ ಇದ್ದೀರಿ?
ಬೇಸಿಕಲಿ ಮಕ್ಕಳು ಮೂರು ಮಂದಿ ಓದ್ತಾ ಇದ್ದಾರೆ ಅವರು. ಸೊ ನಾವು ಗಂಡ ಹೆಂಡತಿ ಇಬ್ರು ಇದೀವಿ. ಬೈ ಪ್ರಾಡಕ್ಟ್ ಎಲ್ಲ ನಮ್ಮ ಮಿಸ್ಸಸ್ ಮಾಡ್ತಾರೆ. ತೋಟದಲ್ಲಿ ಒಂದು ನಮ್ಮ ಲೇಬರ್ಸ್ ಇರ್ತಾರೆ. ಪ್ರತಿ ವಾರ ಎರಡು ದಿನ ಮೂರು ದಿವಸ ಅಲ್ಲಿಗೆ ಹೋಗ್ತೀನಿ. ಸೊ ಅಲ್ಲೆಲ್ಲ ಪೂರ ಅವ್ರಿಗೆ ಗೈಡ್ ಮಾಡಿ ಅಲ್ಲಿ ಬೆಳೆದಂಥ ಹಣ್ಣುಗಳನ್ನ ನಾನು, ನಂದೊಂದು ಮಾರುತಿ ಇಕೋ ವ್ಯಾನ್ ಇದೆ, ಸೊ ವ್ಯಾನ್ ಎಲ್ಲ ಹಾಕೊಂಡು ನಾನು ಇಲ್ಲಿ ಗುಲ್ಬರ್ಗ್ ಬರ್ತೀನಿ. ಗುಲ್ಬರ್ಗ ನಮ್ಮ ಮನೆಗೆ ನ್ಯಾಚುರಲ್ ರೈಪ್ನಿಂಗ್ ಮಾಡ್ತೀವಿ. ನ್ಯಾಚುರಲ್ ರೈಪಿಂಗ್ ಮಾಡಿ ನಾವು ಸೀದಾ ಮಾರ್ಕೆಟಿಗೆ ಹೋಗ್ತಾ ಸೊ ಇದು ಅಲ್ಲದೆ ಇನ್ನೊಂದು ನಾವು ರೈತನಾಗಿ ಒಂದು ವಿಶೇಷ ಏನಂದರೆ ನಾನು ಪೋಲ್ಸ್ ಪ್ರೊಡಕ್ಷನ್ ಒಂದು ಮಾಡ್ಕೊಂಡಿದ್ದೀನಿ. ಸೊ ಈ ರೈತರಿಗೆ ಬೇಕಾದಂಥ ಕಂಬಗಳು, ಸಿಮೆಂಟ್ ಕಂಬಿಂದ ಒಂದು ಪ್ರೊಡಕ್ಷನ್ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನು ಸಹಿತ ರೈತರಿಗೆ ಅನುಕೂಲ ಆಗ್ಯದ. ಸೊ ಯಾರಿಗೆ ರೈತರ ಕಂಬಗಳು ಬೇಕಾದಂದ್ರೆ ತೋಟಕ್ಕೆ ಬಂದು ಅವರೇ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ ಮತ್ತು ಹೈ ಕ್ವಾಲಿಟಿ ಪ್ರಾಡಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅದನ್ನು ಒಂದು ನಾವು ರೈತರು ಬಿಸ್ನೆಸ್ ಮಾಡ್ಕೊಂಡಿದ್ವಿ.
ಈಗ ಇಪ್ಪತ್ತೆರಡು ಎಕರೆ ಜಮೀನು ತಮ್ಮದು, ಒಂದು ವರ್ಷದೊಳಗೆ ಏನೆಲ್ಲ ನಿಮಗೆ ಖರ್ಚಾಗ್ತದ, ಏನೆಲ್ಲ ಆದಾಯ ಬರ್ತದ ಅಂತೀರಿ?
ಸರ್, ಈ ತೋಟಗಾರಿಕೆ ಎರಡು ಎಕರೆಯಲ್ಲಿ ಹೆಂಗ್ ಮಾಡಿದೀನಿ ಅಂದ್ರೆ, ಒಬ್ಬ ರೈತ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಅವನು ಉತ್ಪಾದನೆ ಮಾಡಬೇಕು ಎಲ್ಲ ಹಿಡ್ಕೊಂಡು. ಒಂದ್ ಎರಡು ಎರಡೂವರೆ ಲಕ್ಷ ರೂಪಾಯಿ ಎಕ್ಸ್ಪೆಂಡಿಚರ್ ಹೋಗ್ತದೆ. ಎರಡೂವರೆ ಮೂರು ಲಕ್ಷ ಹೋದನು ನಿವ್ವಳ ಲಾಭ ಒಂದ್ ಏಳು ಎಂಟು ಲಕ್ಷ ರೂಪಾಯಿ ಅಂತೂ ಅವನಿಗೆ ಈ ಎರಡೂವರೆ ಎಕರೆಯಲ್ಲಿ ನಾನು ಯಾಕೆ ಹದಿನಾರು ನೂರು ಗಿಡ, ಹದಿನಾರು ನೂರು ಗಿಡದಲ್ಲಿ ನಾನು ಈ ಲೀಸ್ಟ್ ಐದ್ನೂರು ರೂಪಾಯಿ ಹಿಡಿದೀನಿ.
ಎರಡೂವರೆ ಎಕರೆ ಒಳಗ,
ನನಗೆ ಹತ್ತು ಕಿಲೋ ಹಣ್ಣು ಬಂದ್ರು ಐವತ್ತು ರೂಪಾಯಿ ಮಾರನು ಐದ್ನೂರು ರೂಪಾಯಿ ಇರ್ತದೆ. ಹದಿನಾರು ನೂರು ಎಂಟು ಲಕ್ಷ ರೂಪಾಯಿ ಅದೇ. ಒಂದು ಒಂದೂವರೆ ಲಕ್ಷ ರೂಪಾಯಿ ನಾನು ಎರೆಹುಳ ಗೊಬ್ಬರ ತಗೋತೀನಿ, ಒಂದ್ ಲಕ್ಷ ರೂಪಾಯಿ ಕುರಿಯಲ್ಲಿ ಬರ್ತದೆ. ಸುಮಾರು ಹತ್ತು ಹನ್ನೆರಡು ಲಕ್ಷದಲ್ಲಿ ನಾನು ಮೂರ್ನಾಲ್ಕು ಲಕ್ಷ ರೂಪಾಯಿ ಖರ್ಚಾದ್ರು ಎಂಟು ಲಕ್ಷ ಇದರಲ್ಲಿ ನಿವ್ವಳ ಲಾಭ ಉಳಿತದೆ. ಸೊ ಉಳಿಕಿದ್ರಲ್ಲಿ ಒಂದು ಮೂರ್ನಾಲ್ಕು ಲಕ್ಷ ಐದು ಲಕ್ಷ ಉಳಿದ್ರು ನನಗೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ನಾನು ವರ್ಷಿಗೆ ನಿವ್ವಳ ಲಾಭವನ್ನು ನಾನು ತಗೋತಾ ಇದ್ದೀನಿ.
ಹ್ಮ್ ಹ್ಮ್ ಹತ್ತರಿಂದ ಹದಿನೈದು ಲಕ್ಷ ಇದು ನಿಮ್ಮ ಒಂದು ಶ್ರಮಕ್ಕೆ ನೀವೇನು ಪಡಿತಾ ಇರುವಂತಹ ಒಂದು ಬೆಲೆ ಅಂತ ಹೇಳಿ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಈ ಒಂದು ಇಳುವರಿ ಆಗಿರ್ಬೋದು ಅಥವಾ ಲಾಭ ಆಗಿರ್ಬೋದು, ಯಾಕಪ್ಪ ಅಂತಂದ್ರೆ ನಿಮ್ಮ ಹೊಲದ ಆರೋಗ್ಯ ಏನದ ಅದು ಪ್ರತಿ ದಿವಸನೂ ಈಗ ಸುಧಾರಣೆ ಆಕೋತನೇ ಹೋಗುವಂಥದ್ದು.
ಹೌದು ಸರ್.
ಯಾಕಂತಂದ್ರೆ ಎಲ್ಲ ತಾವು ಸಾವಯವನೇ ಉಪಯೋಗ ಮಾಡ್ತಾ ಇದ್ದೀರಿ, ಎರೆಗೊಬ್ಬರದಂತಹ ಒಂದು ಸಾವಯವ ಪದಾರ್ಥವನ್ನು ತಾವು ಉಪಯೋಗ ಮಾಡ್ತಾ ಇದ್ದೀರಿ, ಇಂಗಾಲದ ಪ್ರಮಾಣ ಹೆಚ್ಚಾಗ್ತಾ ಇದೆ. ಹಿಂಗಾಗಿ ನಿಮ್ಮ ಒಂದು ಇಳುವರಿ ಏನದ ಸುಸ್ಥಿರವಾದಂತಹ ಒಂದು ಇಳುವರಿ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ನಿಮ್ಮ ಆದಾಯ ಹೆಚ್ಚಿಗೆ ಆಗುವಂತಹ ಒಂದು ಸಾಧ್ಯತೆಗಳು ಇದ್ದೇ ಅದಾವ ಅಂತೇಳಿ. ನಮ್ಮ ಯುವ ರೈತರು ಈ ಒಂದು ಪಾಠವನ್ನು ಕಲಿಬೇಕು, ಅವರಿಗೆ ತಾವು ಏನು ಹೇಳ್ತೀರಿ?
ಸರ್, ಯುವ ರೈತರು ಮೇಜರ್ ಅಂದರೆ ಅವರು ಫಸ್ಟ್ ಒಪ್ಕೋಬೇಕು, ಏನು ನಾನು ಕೃಷಿ ಮಾಡ್ತೀನಿ ಫಸ್ಟ್ ಸ್ಟೆಪ್. ಎರಡನೇ ಸ್ಟೆಪ್ಪು ನಾನು ಎಲ್ಲದಕ್ಕೆ ರೆಡಿ ಇದ್ದೀನಿ. ನೀವು ವಿಚಾರ ಮಾಡ್ರಿ, ನಾನು ಒಂದು ಪಿ ಜಿ ಮುಗಿಸಿ ಇಪ್ಪತ್ತಾರು ಸರ್ವಿಸ್ ಮಾಡಿ ನಾನು ಹದಿನೈದು ದಿನ ಫ್ಲೈಟ್ನಾಗ ತಿರುಗಾಡಂತ ನೌಕರಿ ನಂದು, ಜೊತೆಗೆ ಮೂರು ಜೀಪು, ಜೊತೆಗೆ ನೂರ ಐವತ್ತರಿಂದ ಎರಡ್ನೂರು ಜನ ಎಂಪ್ಲಾಯೀಸ್ ನನ್ನ ಕೈಯಲ್ಲಿ. ಇವತ್ತು ನಾನು ಐವನ್ಸೆ ಗೆಸ್ಟ್ ಹೌಸ್ ಮುಂದೆ ರೋಡಿನ ಮೇಲೆ ಹಣ್ಣು ಮಾರ್ಕೋತ ನಿಂತೀನಿ. ಆ ಒಂದ್ ಇದಕ್ಕೆ ಯುವಕರು ತಯಾರಾದ್ರಂದ್ರೆ ಅವ್ರಿಗೆ ಯಾವ ಸಾಫ್ಟ್ವೇರ್ಗೆ ಹೋಗೋದ್ ಬೇಕಾಗಿಲ್ಲ, ಯಾವ ಇಂಜಿನಿಯರ್ ಆಗೋದ್ ಬೇಕಾಗಿಲ್ಲ. ಎರಡು ಎಕರೆ ಇದ್ರೆ ಅವ್ರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ವರ್ಷಿಗೆ ಮಾಡಿಕೊಡುವಂಥದ್ದು ನಾನು ಮಾರ್ಗದರ್ಶನ ಮಾಡುವಂಥ ಒಂದು ಕೆಪಾಸಿಟಿ ನಾನು ಬೆಳೆಸ್ಕೊಂಡಿದ್ದೀನಿ. ನಾನು ಅದೇ ಹೇಳ್ತೀನಿ, ನನ್ನ ತೋಟಕ್ಕೆ ಬಂದವ್ರಿಗೆ ನೀವು ರೆಡಿ ಇದ್ದೀರಾ, ನಾನು ಐವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡ್ತೀನಿ, ನನ್ನ ಕೆಲಸ ಮಾಡ್ರಿ ಅಂದ್ರೆ ಆ ಕಾನ್ಫಿಡೆನ್ಸ್ ನನ್ನಲ್ಲಿ ಬಂದಿದೆ ಸರ್.
ಅಂದ್ರೆ ನೀವು ಈಗ ನಿಮ್ಮ ಒಂದೇನು ಕೃಷಿ ಉದ್ಯಮದ ಇದನ್ನು ಕೂಡ ವಿಸ್ತಾರ ಮಾಡುವಂಥದ್ದು, ಆಮೇಲೆ ಯುವಕರಿಗೆ ಕೆಲಸ ಕೊಡುವಂಥದ್ದು ಕೂಡ ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡಿರಿ.
ಯುವಕರಿಗೆ ಎಜುಕೇಶನ್ ಮತ್ತಪ್ಪ ಉದ್ಯೋಗ, ಅವ್ರ ಮುಂದೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗ್ಲಿಕ್ಕೆ ಒಂದು ಎಂಟರ್ಪ್ರನರ್ ಆಗ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಅನ್ನು ರೆಡಿ ಮಾಡಿದೀನಿ. ಸೊ ಯಾರು ಬೇಕಾದವ್ರು ಬಂದ್ರು ಅಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ನಮ್ಮ ಅನುಭವ ತಗೊಂಡು ತಮ್ಮ ಅನುಭವ ಹಾಕಿ ನನ್ಕಿನ್ನ ಹೆಚ್ಚಿನ ಮಾಡ್ಕೊಂಡು ಹೋಗ್ಬೋದು ಅಂತ.
ಬಹಳ ಒಳ್ಳೆಯ ವಿಚಾರ ಹನುಮಂತಪ್ಪ ಬೆಳಗುಂಪಿ ಅವರೇ, ತಮ್ಮ ಜೊತೆಗೆ ಮಾತಾಡಿ ತಮ್ಮ ಅನುಭವಗಳನ್ನು ಕೇಳಿ ಬಹಳ ಸಂತೋಷ ಆಯಿತು. ಸಮಗ್ರ ಕೃಷಿ ಮಾಡಿ ಯಾವ ರೀತಿ ತಾವು ಇಡೀ ಒಂದು ಕೃಷಿ ಉದ್ಯಮದ ಚಿತ್ರಣವನ್ನೇ ಬದಲಾವಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾದರಿಯಾದಂಥ ಒಂದು ಕಾರ್ಯ ಮಾಡ್ತಾ ಇದ್ದೀರಿ. ವಿಶೇಷವಾಗಿ ಯುವಕ ಯುವತಿಯರಿಗೆ ತಮ್ಮ ಈ ಒಂದು ಕಾರ್ಯ ಏನದ ಮಾದರಿಯಾಗಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ವಿಸ್ತಾರವಾಗಿ ಈ ಒಂದು ಉದ್ಯಮ ಬೆಳೀಲಿ, ನಮ್ಮ ಎಲ್ಲ ಗ್ರಾಹಕರಿಗೆ ವಿಷಮುಕ್ತವಾದಂಥ ಆಹಾರ ಕೊಡುವಂಥ ಒಂದು ಕೆಲಸ ತಾವೇನು ಮಾಡ್ತಾ ಇದ್ದೀರಿ ಅದು ಮುಂದಿನ ದಿನಗಳಲ್ಲಿ ಸಹಿತ ಮುಂದುವರಿಲಿ. ಮತ್ತೆ ಏನು ಈ ಒಂದು ಕಾರ್ಯಕ್ರಮವನ್ನು ಕೇಳ್ತಾ ಇರುವಂಥವರು ತಮ್ಮ ಮಾತುಗಳಿಂದ ಸಂಪೂರ್ಣವಾಗಿ ಪ್ರೇರಣೆ ಪಡೆದು ಅವರು ಕೂಡ ಇಂಥ ಒಂದು ಯೋಚನೆ ಮಾಡಿ ಈ ಒಂದು ಕಾರ್ಯದೊಳಗೆ ಅವರು ಕೂಡ ಮುಂದೆ ಬರಲಿ ಅಂಥೇಳಿ ನಾವು ಹಾರೈಸೋಣ. ಆತ್ಮೀಯರೇ, ಹನುಮಂತಪ್ಪ ಬೆಳಗುಂಪಿ ಅವರಿಗೆ ತಾವು ಮಾತಾಡ್ಬೋದು. ಅದಕ್ಕಾಗಿ ಅವರ ಮೊಬೈಲ್ ನಂಬರ್ ನಾನು ಕೊಡ್ತೀನಿ, ತಾವು ನೋಟ್ ಮಾಡ್ಕೊಳ್ಬೋದು. ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಒಂದು ಎರಡು ಐದು ಸೊನ್ನೆ ಮೂರು ಐದು ಈ ನಂಬರಿಗೆ ತಾವು ಕರೆ ಮಾಡಿ ಹನುಮಂತಪ್ಪ ಅವ್ರ ಜೊತೆಗೆ ಮಾತಾಡ್ಬೋದು. ಒಳ್ಳೆಯದು ಹನುಮಂತಪ್ಪ ಅವರೇ, ಬಹಳ ಸಂತೋಷ ಆಯಿತು. ತಾವು ಏನು ಇಲ್ಲಿ ತನಕ ನಮ್ಮ ಎಲ್ಲ ರೈತ ಬಾಂಧವರ ಜೊತೆಗೆ ಮಾತಾಡಿದ್ರಿ, ತಮ್ಮ ಅನುಭವಗಳನ್ನು ಹೇಳಿದ್ರಿ, ಅದಕ್ಕಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ
ಸರ್. ತಮಗೂ ಧನ್ಯವಾದಗಳು. ನಮಸ್ಕಾರ.
ಈ ತನಕ ಕೃಷಿ ಮಾರುಕಟ್ಟೆಯಲ್ಲಿನ ಅನುಭವ ಈ ಕುರಿತು Kalaburagi ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನ ಹಸರುಗುಂಡಗಿ ಗ್ರಾಮದ ರೈತರಾದ ಹನುಮಂತಪ್ಪ ಬೆಳಗುಂಪಿ ಅವರೊಡನೆ ನಡೆಸಿದ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಸೋಮಶೇಖರ್ ಎಸ್ ರೂಳಿ.